ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಇಂದಿನ ಸಂಚಿಕೆನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇನ್ನು ಈ ಕಡೆ ಪೂಜೆ ಅವರು ರೂಮಲ್ಲಿ ಒಬ್ಬರೇ ಕೂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮಹಿತ್ ಅವರು ಬಂದ್ಬಿಟ್ಟು, ನೀ ತುಂಬಾ ಚೆನ್ನಾಗಿ ಕಾಣಿಸ್ತೀಯ ಪೂಜೆ ಇವತ್ತು, ಹಂಗೆ ಹಿಂಗೆ ಅಂತ ಹೇಳ್ತಾ ಇರಬೇಕಾದ್ರೆ ಪೂಜೆ ಅವರು ಸಹ ತುಂಬಾ ಖುಷಿ ಪಡ್ತಾರೆ. ಮತ್ತು ಮಹಿತ್ ಅವರು ಪೂಜೆ ಅವ್ರನ್ನ ಮಾತಾಡ್ಸ್ಕೊಂಡು ಸರಿ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಪೂಜೆ ಅವ್ರಿಗಂತೂ ತುಂಬಾ ಹೊಟ್ಟೆ ಹಸಿತಾ ಇರುತ್ತೆ. ಆದರೆ ಅವ್ರು ಹೇಳ್ತಾರೆ, ನಾನು ಹೋಗಲಿ ಪೂಜೆ ಟೈಮು ಸರಿಯಾಗಿ ಪೂಜೆ ಇರೋದ್ರಿಂದ ನಾನು ಊಟನೇ ಮಾಡೋಕ್ಕಾಗಲಿಲ್ಲ ಸರಿಯಾಗಿ, ಇವಾಗ ತುಂಬ ಹೊಟ್ಟೆ ಹಸಿತಾ ಇದೆ, ನಾನು ಯಾರನ್ನ ಕೇಳಲಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಭಾಗ್ಯವರು ಊಟನ ಹಾಕೊಳ್ಳೋಕೆ ಅಂತ ಕೂತಿರ್ತಾರೆ. ಅಷ್ಟರಲ್ಲಿ ಅವರು ಪೂಜನ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಪೂಜಾ ಅವಳು ಊಟ ಮಾಡಿದ್ಲು ಏನೋ, ಅಲ್ಲಿ ಅವ್ರು ಯಾರನ್ನ ಏನೇ ಕೇಳೋಕ್ಕೂ ತುಂಬಾ ನಾಚ್ಕೋತಾಳೆ, ಸಂಕೋಚ ಪಡ್ತಾಳೆ. ಅಂಥದ್ರಲ್ಲಿ ಅವಳು ಊಟ ಮಾಡಿದ್ಲು ಏನೋ, ಫೋನ್ ಮಾಡ್ಲಾ ನಾನು ಅಂತೇಳಿ ಹೇಳ್ತಿರ್ಬೇಕಾದ್ರೆ ಅವಾಗಲೇ ಮಹಿತ್ ಅವ್ರೇನೋ ಪೂಜೆ ಅಂತ ಹೇಳಿದ್ರು, ಇವಾಗ ಮಾಡಿ ಡಿಸ್ಟರ್ಬ್ ಮಾಡಬಾರ್ದು, ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಯೋಚನೆನ ಮಾಡ್ತಾ ಕೂತಿರ್ತಾರೆ. ಇನ್ನು ಈ ಕಡೆ ಪೂಜೆ ಅವರು ಸರಿ ಆಮೇಲೆ ಏನೋ ಮಾಡೋಣ ಅಂತ ಹೇಳಿ ಬ್ಯಾಗಲ್ಲಿರೋ ಬಟ್ಟೆನಾದ್ರೂ ಜೋಡಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಬ್ಯಾಗನ್ನು ತೆಗಿತಾರೆ. ಅಲ್ಲಿ ನೋಡಿದ್ರೆ ಡಬ್ಬಗಳಲ್ಲಿ ತಿಂಡಿ ಇರುತ್ತೆ. ಅದನ್ನು ನೋಡ್ಬಿಟ್ಟು ಪೂಜನ್ಗಂತೂ ತುಂಬಾ ಖುಷಿಯಾಗುತ್ತೆ. ಇದನ್ನೆಲ್ಲ ಭಾಗ್ಯಕ್ಕನೇ ಮಾಡೋಕ್ಕೆ ಸಾಧ್ಯ, ನನ್ನ ಕಷ್ಟ ಸುಖ ಎಲ್ಲದರಲ್ಲೂ ಸಹ ಅವಳೇ ಭಾಗಿಯಾಗಿರೋದು ಹಾಗಾಗಿ ಅಂತೇಳಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಮತ್ತು ಆ ಬಾಕ್ಸಲ್ಲಿರೋ ತಿಂಡಿನ ತಿನ್ನಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಅಷ್ಟರಲ್ಲಿ ಕಿಶನ್ ಅವರು ಅಲ್ಲಿಗೆ ಬರ್ತಾರೆ. ಕಿಶನ್ ಅವರು ಅಲ್ಲಿ ಬಂದ್ಬಿಟ್ಟು ಅವಾಗ ಕಿಶನ್ ಅವ್ರನ್ನ ಅವ್ರನ್ನ ಮಾತಾಡಿಸ್ತಾ ಇರ್ತಾರೆ. ನೋಡು ಕಿಶನ್, ಈ ಕಡೆ ಕಬೋರ್ಡಲ್ಲಿ ನಿನ್ನ ಬಟ್ಟೆ ಇದೆ, ಈ ಕಡೆ ನನ್ನ ಬಟ್ಟೆ ಇದೆ, ನನ್ನ ಬಟ್ಟೆ ಎಲ್ಲ ಜೋಡಿಸಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಕಿಶನ್ ಅವರು ತುಂಬ ಕೋಪದಿಂದ ಏನು ಮಾಡ್ತಿದ್ಯಾ ಪೂಜಾ ಅಂತ ಹೇಳ್ಬಿಟ್ಟು, ನನ್ನ ರೂಮಲ್ಲಿ ಇರಬೇಕು ಅಂದರೆ ಸೆಟ್ ಆಫ್ ರೂಲ್ಸ್ ಇದೆ, ಅದನ್ನು ಫಾಲೋ ಮಾಡಬೇಕು ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾರೆ. ನಾವು ಮುಂಚೆ ಲವರ್ಸ್ ಆಗಿದ್ದೀವಿ, ಇವಾಗ ನಾವು ಅಫಿಷಿಯಲಿ ಮದುವೆಯಾಗಿ ಗಂಡ ಹೆಂಡತಿ ಆಗಿದ್ದೀವಿ, ಹಾಗಾಗಿ ರೂಲ್ಸ್ನ ಫಾಲೋ ಮಾಡಲೇಬೇಕು ನೀನು ಅಂತ ಹೇಳ್ತಾ ಇರಬೇಕಾದ್ರೆ ಪೂಜಾ ಅವರು ಗಾಬರಿ ಆಗ್ತಿರ್ತಾರೆ. ಏನು ಕಿಶನ್ ಹಿಂಗೆ ಮಾತಾಡ್ತಿದೀಯ, ಏನಾಯ್ತು ಹೇಳು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅವರು ಏನು ಹೇಳದೆ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಇನ್ನು ಈ ಕಡೆ ಭಾಗ್ಯವರು ಹಾಗೆ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಆದಿಯವರು ಭಾಗ್ಯಂಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಏನು ಮಾಡ್ತಿದ್ದೀರಾ ಭಾಗ್ಯವರು ಅಂತ ಹೇಳಿ ಹೇಳಿದಾಗ, ನಿಮ್ಮ ತಂಗಿ ಯೋಚನೆ ಮಾಡ್ತಿದ್ದೀರಾ ಅಲ್ವಾ, ನಿಮ್ಮ ತಂಗಿ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾವೆಲ್ಲ ಅವ್ರ ಜೊತೆ ಇದ್ದೀವಿ, ನಮ್ಮನ್ನು ಬದಲಾಯಿಸಿರೋದು ನೀವೇ ಅಲ್ವಾ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ನಿಮಗೆ ಕ್ರೆಡಿಟ್ ಹೋಗಬೇಕು ಅಂತ thank you ಅಂತ ಹೇಳ್ತಾ ಇರಬೇಕಾದ್ರೆ ಅದೇ ಅವರು ನೀವು ಯಾಕೆ ಹಿಂಗೆ ಮಾತಾಡ್ತಾ ಇದೆಯಾ, ಎಲ್ಲ ಕ್ರೆಡಿಟ್ ನಿಮಗೆ ಹೋಗ್ಬೇಕು, ಯಾಕಂದರೆ ನೀವು ಅದನ್ನು ತಿಳ್ಕೊಂಡು ಎಲ್ಲನೂ ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕ್ರೆಡಿಟ್ ತಗೊಳ್ಳೋದ್ರಲ್ಲೂ ನೀವು ಈ ರೀತಿ ಮಾಡ್ತೀರಲ್ಲ ಅಂತೇಳಿ ಯೋಚನೆ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಾಮತ್ ಅವರು ಆದಿನ ಕರೀತಾರೆ. ಅವಾಗ ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತೇಳಿ ಆದಿ ಅವರು ಫೋನನ್ನು ಕಟ್ ಮಾಡ್ತಾರೆ. ಇನ್ನೊಂದು ಕಡೆ ಬರೋದಾದರೆ ಕಿಶನ್ ಅವರು ನಮ್ಮ ಮಾತನ್ನ ಕೇಳಿಸ್ಕೊಂಡು ಪೂಜಾ ಅವರು ಗಾಬರಿಯಿಂದ ನಿಂತಿರ್ತಾರೆ. ಏನು ಕಂಡೀಷನ್ ಅದನ್ನಾರು ಹೇಳು ಕಿಶನ್ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ಮೊದಲು ನಾವು ಲವರ್ಸ್ ಆಗಿದ್ದೀವಿ, ಅವಾಗ ನಾನು ಒಂದು ಮುತ್ತು ಕೇಳ್ತಾರೆ ನೀನು ಕೊಡ್ತಾ ಇರಲಿಲ್ಲ, ಇವಾಗ ನಾವು ಗಂಡ ಹೆಂಡತಿ ಆಗಿದ್ದೀವಿ ಕೊಡು ಇವಾಗ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಒಂದು ಸಣ್ಣ ವಿಷಯಕ್ಕೆ ಈ ರೀತಿ ಎಲ್ಲ ಮಾಡೋದ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೊತಾರೆ. ಹೌದು ಮತ್ತೆ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ಕಿಶನ್ ಅವರು ಅವ್ರ ಹತ್ರ ಹೋದಾಗ ನಿಂಗೆ ಏನು ಹೊತ್ತು ಗೊತ್ತಿಲ್ವಾ ಅಂತ ಹೇಳ್ಬಿಟ್ಟು ಕೆನ್ನೆಗೆ ಹೊಡೆದ್ಬಿಡ್ತಾರೆ. ಅವಾಗ ಅವರು ತಿಂಡಿ ಡಬ್ಬನ ನೋಡ್ತಾರೆ. ಏನಿದು ಅಂತ ಹೇಳಿದಾಗ ಏನಿಲ್ಲ ಭಾಗ್ಯಕ್ಕ ತಿಂಡಿ ಯಾಕೆ ಕಳಿಸಿದ್ಲು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಏನು ಒಬ್ಬಳೇ ಎಲ್ಲನೂ ತಿನ್ಬಿಟ್ಟ ಹೇಗೆ ಅಂತ ಹೇಳ್ತಾ ಇರಬೇಕಾದ್ರೆ ಇನ್ನೂ ಇಲ್ಲ ಅಲ್ಲಿ ತಿಂಡಿ ಇನ್ನೂ ಇದೆ ಅಂತ ಹೇಳಿದಾಗ ಸರಿ ನನಗೆ ಅದನ್ನು ತಿಂತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸರಿ ಹೋಗಿ ಫಸ್ಟ್ ಕೈ ತೊಳ್ಕೊಂಬ ಹಂಗೆ ತಿಂತಾರ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅದಕ್ಕೆಲ್ಲ ಟೈಮ್ ಇಲ್ಲ, ಇವಾಗ ನಾನು ತಿಂಡಿ ತಿನ್ನಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ನೀನು ಕೈ ತೊಳ್ಕೊಬಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇನ್ನು ಈ ಕಡೆ ಮೀನಾಕ್ಷಿ ಅವರು ಬಂದು ಹಾಗೇನೆ ಕೇಳಿಸ್ಕೊತಾ ಇರ್ತಾರೆ, ಇವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಬ್ಬರೂ ಸಹ ಮಾತಾಡೋದನ್ನ ಕೇಳಿಸ್ಕೊಂಡು ಮೀನಾಕ್ಷಿ ಅವ್ರಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಸೊ ಕಿಶನ್ ತಮ್ಮ ಕೈ ಬಿಟ್ಟು ಹೋಗ್ತಿರೋದೆಲ್ಲ ಗೊತ್ತಾಗ್ತಾ ಇರುತ್ತೆ. ಇನ್ನು ಅಷ್ಟರಲ್ಲಿ ಮೀನಾಕ್ಷಿ ಅವರು ಒಳಗಡೆ ಬಂದ್ಬಿಟ್ಟು ಏನು ಮಾಡ್ತಿದ್ದೀರಾ ಅಂತ ಹೇಳಿದಾಗ, ಏನಿಲ್ಲ ಭಾಗ್ಯವರು ತಿಂಡಿ ಕೊಟ್ಟು ಕಳಿಸಿದ್ರು, ಅದನ್ನ ತಿಂತಾ ಇದ್ಬೇಕು ಅಂತ ಇದ್ವಿ ಅಂತ ಹೇಳ್ತಾ ಇರಬೇಕಾದ್ರೆ, ಏನು ಭಾಗ್ಯ ಏನು ಅನ್ಕೊಂಡಿದ್ದಾಳೆ, ಕಾಮತ್ ಮನೇಲಿ ಏನಿಲ್ಲ ಅಂತ ಅನ್ಕೊಂಡು ಇದನ್ನ ಕೊಟ್ಟು ಕಳ್ಸಿರೋದ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕಿಶನ್ ಅವರು ಹೇಳ್ತಾರೆ, ಆ ರೀತಿ ಏನಿಲ್ಲ, ಭಾಗ್ಯವರು ತುಂಬಾ ಒಳ್ಳೆಯವರು, ಆ ರೀತಿ ಏನು ಕೊಟ್ಟು ಕಳಿಸಿಲ್ಲ, ಪ್ರೀತಿಯಿಂದ ಅಡುಗೆನೆಲ್ಲ ಮಾಡ್ಬಿಟ್ಟು ತಿಂಡಿನ ಕೊಟ್ಟು ಕಳಿಸಿದಾರೆ ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಮತ್ತು ಪೂಜೆನ ಸರಿ ನಾನು ಕರ್ಕೊಂಡು ಹೋಗ್ತೀನಿ, ಪೂಜೆಗೆ ಹೋಗಬೇಕು ಅಂತ ಹೇಳಿ ಊಟ ಮಾಡ್ಕೊಂಡು ಬರೋಣ ಅಂತೇಳಿ ಪೂಜೆನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ನೋಡ್ಕೊಂಡಂತೂ ಮೀನಾಕ್ಷಿ ಅವ್ರಿಗಂತೂ ತುಂಬಾ ಕೋಪ ಬರುತ್ತೆ. ಇನ್ನು ಅಲ್ಲಿಗೆ ಅಷ್ಟರಲ್ಲಿ ಕನ್ನಿಕಾ ಅವರು ಸಹ ಬಂದ್ಬಿಟ್ಟು ಏನಾಯ್ತತ್ತೆ ಅಂತ ಕೇಳ್ತಾ ಇರ್ಬೇಕಾದ್ರೆ, ಏನಿಲ್ಲ ಕಿಶನ್ ನಮ್ಮ ಕೈ ಬಿಟ್ಟು ಹೋಗ್ತಾ ಇದ್ದಾನೆ, ಎಲ್ಲನೂ ಸಹ ಆ ಭಾಗ್ಯನ ಹೋಗಿ ಇಸ್ಕೊಂಡು ಇವನೇ ಮಾತಾಡ್ತಾನೆ, ಪೂಜೆಗಿಂತ ಹೆಚ್ಚಾಗಿ ಇವನೇ ಜಾಸ್ತಿ ಮಾತಾಡ್ತಾ ಇದ್ದಾನೆ, ನಮ್ಮ ಕೈ ಬಿಟ್ಟು ಹೋಗ್ತಾ ಇದ್ದಾನೆ, ಹಿಂಗೆ ಹೋಗ್ತಾ ಇದ್ದರೆ ಪೂಜಾ ಕಿಶನ್ನ ಕಂಟ್ರೋಲ್ ತಗೋತಾಳೆ, ಇಡೀ ಮನೆನೇ ತಂದಾಗಿಸ್ಕೋತಾಳೆ, ಅವಾಗ ನಮ್ಮ ಕೈ ಮೀರೋಗುತ್ತೆ ಎಲ್ಲನೂ, ಇವಾಗ ನಮ್ಮ ಕಿಶನ್ನ ನಾವು ನಮ್ಮ ದಾರಿಗೆ ತಗೊಬೇಕು ಅಂತ ಹೇಳಿ ಕನ್ನಿಕಾ ಅವ್ರ ಜೊತೆ ಹೇಳ್ತಾ ಇರ್ತಾರೆ. ಅವಾಗ ಕನ್ನಿಕಾ ಅವರು ಸಹ ತುಂಬಾ ಕೋಪ ಮಾಡ್ಕೊತಾ ಇರ್ತಾರೆ. ಮತ್ತೊಂದು ಕಡೆ ಬರೋದಾದ್ರೆ ಭಾಗ್ಯವರು ಒಂದು ಬುಕ್ಸ್ನ ತಗೊಂಡು ಎಲ್ಲ ಖರ್ಚನ್ನ ಹೇಗಾಯ್ತು ಎತ್ತಾಯ್ತು ಅಂತೆಲ್ಲ ಬರೀತಾ ಇರಬೇಕಾದ್ರೆ ಇನ್ನು ಕಡೆ ಅಷ್ಟರಲ್ಲಿ ಸುನಂದ ಅವರು ಅಲ್ಲಿಗೆ ಬಂದ್ಬಿಟ್ಟು ಏನಮ್ಮ ಮಾಡ್ತಿದ್ದೆ, ಎಷ್ಟು ಖರ್ಚಾಯಿತು ಅಂತ ಹೇಳಿ ಬುಕ್ಸಲ್ಲಿ ಬರೀತಾ ಇದೆಯಾ ಅಂತ ಹೇಳಿದಾಗ, ಹೌದಮ್ಮ ಯಾರ್ಯಾರಿಗೆ ಎಷ್ಟೆಷ್ಟು ಏನಾಯಿತು ಅಂತ ಹೇಳಿ ಬುಕ್ಸಲ್ಲಿ ಲೆಕ್ಕ ಬರೀತಾ ಇದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ, ನಿನ್ನನ್ನು ಪಡೆಯೋಕ್ಕೆ ತುಂಬಾ ಅದೃಷ್ಟ ಮಾಡಿದ್ವಪ್ಪ ನಾವು, ಒಂದು ಮಗ ಏನೇನು ಮಾಡಬೇಕು ಆ ಜಾಗದಲ್ಲಿ ನೀನು ನಿಂತ್ಕೊಂಡು ಎಲ್ಲನೂ ಮಾಡ್ತಾ ಇದೀಯ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ನಾನು ನಿನಗೆ ತುಂಬಾ ತೊಂದರೆ ಕೊಟ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಮ್ಮ ನೀನು ಆವಾಗಲೇ ಸಾರಿನ ಕೇಳಾಯಿತು, ನಾನು ಆವಾಗಲೇ ಕ್ಷಮಿಸಾಯಿತು, ಮತ್ತೆ ಮತ್ತೆ ಏನೇ ಕೇಳ್ತಾ ಇದೀಯಾ ಅಂತ ಹೇಳಿದಾಗ, ಏನಿಲ್ಲ ಅಮ್ಮ, ನಾನು ನಿನ್ನ ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ, ನಿನ್ನ ಜೊತೆ ಯಾವಾಗಲೂ ಇರ್ತೀನಿ, ಈ ರೀತಿ ಎಲ್ಲ ನಡ್ಕೊಳ್ಳೋಣ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಕುಸುಮ ಅವರು ಬರ್ತಾರೆ. ಏನಿದು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ಬೀಗ್ರೆ, ನಾವು ಎಲ್ಲರೂ ಸಹ ಪೂಜನ್ ಜೊತೆ ಇನ್ನು ಯಾವಾಗಲೂ ಇರೋಣ, ಅವ್ರ ಜೊತೆ ಅವ್ಳಿಗೆ ಒಳ್ಳೇದಾಗಲಿ ಅಂತೆಲ್ಲ ಕೇಳ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅವ್ರಿಗೂ ಸಹ ತುಂಬಾ ಖುಷಿ ಆಗ್ತಾ ಇರುತ್ತೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಕೂಡಲೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.